ಹಾಂ
ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ತಕ್ ತಕ್ಕೊಂಡು ಬಂಗಾರ ಪಾದ ತೊಳೆದೆನು.
ಹಾಂ
ನಿನ್ನ ಪಾದ ನೋಡಿದ್ರೆ ಚಿನ್ನದ ಬಣ್ಣದ ಪಾದ ನಿಂದು, ಅದು ನಿನ್ನ ಪಾದ ನಾನು ಹೇಗೆ ತೊಳಿಬೇಕು? ನೀನು ಆಡ್ಕೊಂಡು ಬರ್ತೀಯ, ಬರೀ ಧೂಳು ಅಂತ ಯೋಚನೆ ಮಾಡಲ್ಲ ನಾನು.
ಹಾಂ
ಆದರೆ ನಿನ್ನ ಅಂಥ ಪಾದವನ್ನು ಯಾವ್ದಾದ್ರು ತೊಳಿತೀನಿ? ಈ ನಾಡಿನಲ್ಲಿ ನೀರು ತೊಳೆಯೋ ತೆಂಗಿನಕಾಯಿ ಅದು ಶುದ್ಧವಾದ, ಯಾರು ಇದಾಗಿರಲ್ಲ, ಅದು ಶುದ್ಧವಾದ ನೀರು ತೆಂಗಿನಕಾಯಿ ಸಿಹಿಯಾಗಿರ್ಬೋದು. ಅಂಥ ನೀರು ಶುದ್ಧವಾದ ನೀರಲ್ಲಿ ಕಾಲು ತೊಳಿತೀನಪ್ಪ, ಯಾಕೆಂದರೆ ಆಡು ಬಂದರೂ ಕೂಡ ಎಲ್ಲೆಲ್ಲೂ ಹೋಗಿರೋದಿಲ್ಲ, ಶುದ್ಧವಾದ ನೀರು ಬರ್ತೀಯ ಅಂತ ಅಂದ್ಬಿಟ್ಟು ತಾಯಿ ತನ್ನ ಮಗನ ಪಾದ ಅಷ್ಟು ಪವಿತ್ರ ಅನ್ನೋ ದೃಷ್ಟಿಯಲ್ಲಿ ಕೂಡ ಅವಳು ಯೋಚನೆ ಮಾಡ್ತಾಳೆ.
ಹಾಂ ಹಾಂ. ಅವ ಇನ್ನೊಂದು ಜಚನಿ ಅವ್ರದ್ದು, ಅದೇ ಜಚನಿ ಅವ್ರ ತಾಯಿ
ಯಾವುದು ಜಚನಿ ಅವ್ರದ್ದು ಆ ಹೆಸರಲ್ಲಿ ಹಾಡು, ಜನಪದ ಗೀತೆ ಇದು, ಜನಪದ ಹಾಡು.
ಏನದು? ಹಾಂ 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 ಹಾಂ.
ತಾಯಿ ಆ ಹಾಡನ್ನು ಹಾಡ್ತಾಳೆ, ಜನಪದ ಗೀತೆ ಬರ್ತದೆ.
ಅಲ್ಲ, ಅದು ಹೇಳೋಣ ಅದ್ರ ಬಗ್ಗೆ, ಅದ್ರ ಬಗ್ಗೆ ಹೇಳಂದೆ.
ಆ ಹೇಳುತ್ತಲ್ಲ ಈಗ
ಅಲ್ಲ, ಕ ಕೆಂಪಾದ ಆಯಿತು. ಇನ್ನೊಂದು ಜ ಜಚನಿ ಜಚನಿ ಅವ್ರ.
ಜನಪದ ಜಚನಿಯವ್ರದ್ದು. ಜಚನಿಯವರು ತಮ್ಮ ಎಂಬತ್ತು ವರ್ಷದ ಆಚೆನೂ ಕೂಡ ನಮ್ಮ ಜೊತೆ ಮುಂದ್ಗಡೆ ಕೂತ್ಕೊಂಡು ಹೇಳ್ತಾ ಇದ್ರು, ನೆನೆಸ್ಕೊಂಡು ತಾಯಿ ತಾಯಿ ಹಾಡ್ತಿದ್ದ ಹಾಡನ್ನು ತಾವು ಮಗುವಾಗಿದ್ದಾಗ ಕೇಳಿದ್ದ ಹಾಡನ್ನು ಹಾಡ್ತಾಯಿದ್ರು.
ಹಾಂ ಹಾಂ ಹ್ಞೂ
ಏನಂತ ಹಾಡ್ತಾಯಿದ್ರು? ಮಂದಾರಗಿರಿಯಲ್ಲಿ ಚಂದಾದಿ ಕುಳಿತಂಥ ಶಿವನೇ, ನೀನು ಎಷ್ಟು ಲಕ್ಷಣವಾಗಿ ಕುಳಿತಿದ್ಯಾ, ಕೈಯಲ್ಲಿ ಎಷ್ಟು ಎಲ್ಲ ಕೈಯಲ್ಲಿ ತ್ರಿಶೂಲ ಹಿಡ್ಕೊಂಡು ಎಲ್ಲ ಮಾಡಿದ್ಯಾ, ಆದರೆ ನೀ ಶಾಂತವಾದಂಥ ಪರ್ವತದಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಿದ್ಯಾ, ನೀನು ಅಲ್ಲೇ ಕೂತ್ಕೊಂಡ್ಬಿಡ್ಬೇಡ ಶಿವನೇ, ನನ್ನ ಮನೆಗೆ ಬಂದು ನನಗೆ ನನ್ನ ಕಂದನ ಕಾಪಾಡು.
ಹಾಂ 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 ಹ್ಞೂ ಹಾಂ.
ಅಂದರೆ ತಾಯಿ ಹೃದಯ ತನ್ನ ಮಕ್ಕಳು ಚೆನ್ನಾಗಿರಬೇಕು, ಆ ಶಿವ ಕಾಪಾಡಬೇಕು ಅಂತಕ್ಕಂಥ ಮನೋಭಾವ ಇದೆಯಲ್ಲ, ಅದು ತನ್ನ ಹಾಡಿನಲ್ಲಿ ಹೇಳ್ತಿದ್ದನ್ನು ಜಚನಿಯವರು ನೆನೆಸ್ಕೊಂಡು ನೆನೆ ನೆನೆದು ಕಣ್ಣಲ್ಲಿ ನೀರು ನೋಡ್ಕೊಳ್ಳೋದು. ಅಂದರೆ ತಾಯಿ ಹಾಡು ಅಷ್ಟು ವರ್ಷ ಆದರೂ ಕೂಡ ಜ್ಞಾಪಕ ಇತ್ತು ಅವರಿಗೆ. ಅನ್ನೋದು.